Hello hi friends, ನೀವು ನೋಡ್ತಾ ಇದ್ದೀರಾ satisfy fact in Kannada YouTube channel. Friends, ಇವತ್ತು ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಏನಪ್ಪ ಅಂತಂದರೆ Voter I D correction corruption ಹೇಗೆ ಮಾಡ್ಕೋಬೇಕು ಅಂತಂದು ಇವತ್ತು ನೋಡೋಣ ಫ್ರೆಂಡ್ಸ್. ಕರಪ್ಷನ್ ಮಾಡ್ಕೊಳಕ್ಕಿಂತ ಮೊದಲು ಫ್ರೆಂಡ್ಸ್, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಎಲ್ಲ ಕರೆಕ್ಟಾಗಿರಬೇಕು ಫ್ರೆಂಡ್ಸ್. ಒಂದು ನೇಮ್ ಆಗಿರ್ಬೋದು, ಮತ್ತು ಮೊದಲು ನೀವು ಆಧಾರ್ ಕಾರ್ಡನ್ನ ಕರಪ್ಷನ್ ಮಾಡಿ ಇಟ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ಹಾಗಾಗಿ ಆಧಾರ್ ಕಾರ್ಡ್ನಲ್ಲಿ ಮತ್ತು ನೇಮು, ಅಡ್ರೆಸ್ಸು, ಮತ್ತು ನಿಮ್ಮ ಫೋನ್ ನಂಬರು, ಮತ್ತು ವಿಳಾಸ, ಅಡ್ರೆಸ್ಸು, ಆಮೇಲೆ ನಿಮ್ಮ ರಿಲೇಟಿವ್ಸ್ ನೇಮು ಮತ್ತು ಫೋಟೋಸು ಎಲ್ಲ ಕರೆಕ್ಟಾಗಿ ಇತ್ತಂದರೆ ಇತ್ತಪ್ಪ ಅಂತಂದರೆ ಇದನ್ನು ಹಾಕಕ್ಕೆ ಬರುತ್ತೆ ಫ್ರೆಂಡ್ಸ್. ಮೊದಲು ನೀವು ಆಧಾರ್ ಕಾರ್ಡನ್ನ ಕರಪ್ಷನ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ ಫ್ರೆಂಡ್ಸ್ ಫಸ್ಟ್ಗೆ. ಹಾಗಾಗಿ ನಾವಿಲ್ಲಿ ಆಧಾರ್ ಕಾರ್ಡನ್ನ ಕರೆಕ್ಷನ್ ಮಾಡಿ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಇವಾಗ ಇವಾಗ ವೋಟರ್ I ಡಿನ ಕರಪ್ಷನ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ವೋಟರ್ I ಡಿಲಿ ಕರಪ್ಷನ್ ಏನಪ್ಪ ಅಂತಂದರೆ ನೇಮು, ಅಡ್ರೆಸ್ಸು, ಮತ್ತು ಫೋಟೋ, ಮತ್ತು ರಿಲೇಟಿವ್ಸ್ ನೇಮು ನಾಲ್ಕನ್ನು ಚೇಂಜ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇವತ್ತು. ಹಾಗಾಗಿ ಬನ್ನಿ ಫ್ರೆಂಡ್ಸ್. ಹಾಗಾದರೆ ಫ್ರೆಂಡ್ಸ್, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಇಲ್ಲಿ ಬಂದು ಗೂಗಲ್ ಕ್ರೋಮ್ನಲ್ಲಿ ಬಂದು ವೋಟರ್ I D ಅಂತ ಟೈಪ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫಸ್ಟ್ಗೆ ಟೈಪ್ ಮಾಡ್ಕೊಂಡ ತಕ್ಷಣ ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಇಲ್ಲಿ ಓಪನ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ voter E C I dot G O V dot in ಅಂತ ಇದೆ ನೋಡಿ ಫ್ರೆಂಡ್ಸ್. ಇದನ್ನ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ ಫಸ್ಟ್. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಪೇಜಲ್ಲಿ ಲಾಗಿನ್ ಮತ್ತು ಸೈನಪ್ ಅಂತ ಕೇಳ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ನಾನಿವಾಗ ಆಲ್ರೆಡಿ ರಿಜಿಸ್ಟರ್ ಆಗಿದ್ದೀನಿ ಫ್ರೆಂಡ್ಸ್ ಇವಾಗ. ಹಾಗಾಗಿ ನಾನು ಲಾಗಿನ್ ಅಂತ ಹೋಗ್ತಾ ಇದ್ದೀನಿ. ಫಸ್ಟ್ಗೆ ನೀವು ರಿಜಿಸ್ಟರ್ ಹೇಗೆ ಮಾಡ್ಕೋಬೇಕಂತಪ್ಪ ಅಂತಂದರೆ ಇಲ್ಲಿ ಸೈನಪ್ ಅಂತ ಇದೆಯಾ ನೋಡಿ ಫ್ರೆಂಡ್ಸ್, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಇಂಡಿಯನ್ ರೆಸಿಡೆಂಟ್ ಇಲೆಕ್ಟರ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ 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 ಕೆಳಗಡೆ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇದನ್ನ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಇಲ್ಲಿ ಇಮೇಲ್ I D ಇದ್ದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇದೇನು ಮ್ಯಾಂಡೇಟ್ರಿ ಇಲ್ಲ. ಆಮೇಲೆ ಇಲ್ಲಿ ಕ್ಯಾಪ್ಚಾ ಇದೆ ಫ್ರೆಂಡ್ಸ್, ಕ್ಯಾಪ್ಚಾನ ಎಂಟ್ರಿ ಮಾಡಿಬಿಟ್ಟು ಕಂಟಿನ್ಯೂ ಅಂತ ಕೊಡಬೇಕು. ಇಲ್ಲಿ ಕಂಟಿನ್ಯೂ ಅಂದ ತಕ್ಷಣ ನಿಮಗೆ ರಿಜಿಸ್ಟರ್ ಆಗೋಕ್ಕೆ ಮೇನ್ ಪೇಜಿಗೆ ಕರ್ಕೊಂಡು ಹೋಗುತ್ತೆ ಫ್ರೆಂಡ್ಸ್. ಆವಾಗ ಅಲ್ಲಿ ನಿಮ್ಮ ಹೆಸರನ್ನ ಮತ್ತು ಪಾಸ್ವರ್ಡ್ನ, ಕನ್ಫರ್ಮ್ ಪಾಸ್ವರ್ಡ್ನ ಮತ್ತು ಎಲ್ಲ ಕೊಟ್ಕೊಂಡ್ಬಿಟ್ಟು ನೀವು ಅಲ್ಲೇ ರಿಜಿಸ್ಟರ್ ಆಗಬೇಕಾಗುತ್ತೆ ಫ್ರೆಂಡ್ಸ್. ರಿಜಿಸ್ಟರ್ ಆದ ತಕ್ಷಣ ಲಾಗಿನ್ ಪೇಜ್ಗೆ ಬರ್ತೀರಾ ಫ್ರೆಂಡ್ಸ್. ಹೀಗೆ ಲಾಗಿನ್ ಪೇಜಿಗೆ ಬಂದುಬಿಟ್ಟು ನೀವು ನಿಮ್ಮ ಪಾಸ್ವರ್ಡ್ನ ಮತ್ತು ಮೊಬೈಲ್ ನಂಬರ್ ಹಾಕಿಬಿಟ್ಟು ನೀವು ಇಲ್ಲಿ ಕ್ಯಾಪ್ಚಾ ಹಾಕಿಬಿಟ್ಟು ರಿಕ್ವೆಸ್ಟ್ ಒ ಟಿ ಪಿ ಮೇಲೆ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ಒ ಟಿ ಪಿ ಬರುತ್ತೆ ಫ್ರೆಂಡ್ಸ್. ಒ ಟಿ ಪಿ ಹಾಕಿದ ತಕ್ಷಣ ನೀವು ಲಾಗಿನ್ ಆಗ್ತೀರಾ ಫ್ರೆಂಡ್ಸ್. ನಾನಿವಾಗ ಲಾಗಿನ್ ಆಗ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಪಾಸ್ವರ್ಡ್ನ ಮತ್ತು ಫೋನ್ ನಂಬರು ಮತ್ತು ಕ್ಯಾಪ್ಚಾ ಹಾಕಿಬಿಟ್ಟು ರಿಕ್ವೆಸ್ಟ್ ಒ ಟಿ ಪಿ ಅಂತ ಕೇಳ್ತಾ ಇದ್ದೀನಿ. ಇವಾಗ ನಿಮ್ಮ ರಿಜಿಸ್ಟರ್ ಫೋನ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ ಫ್ರೆಂಡ್ಸ್. ಒ ಟಿ ಪಿನ ಹಾಕಬೇಕಾಗುತ್ತೆ ನೀವು. ಒ ಟಿ ಪಿ ಹಾಕಿದ ತಕ್ಷಣ ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಲಾಗಿನ್ ಆದ ತಕ್ಷಣ ಈ ಥರ ಒಂದು ಇಂಟರ್ಫರೆನ್ಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಇವಾಗ ನಾನು ಕರೆಕ್ಷನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನಿಲ್ಲಿ form number eight residence correction ಅಂತಂದು ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ shifting of residence correction of entires in in existing and ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಫಾರ್ಮ್ ನಂಬರ್ ಏಯ್ಟ್ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಇವಾಗ ಸೆಲೆಕ್ಟ್ ಮಾಡಿದ ತಕ್ಷಣ application for self or other elector ಅಂತ ಕೇಳ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಅಂದರೆ ಸೆಲ್ಫ್ ಅಂದರೆ ನೀವೇನು ಲಾಗಿನ್ ಆಗಿರ್ತಾರಲ್ಲ ಫ್ರೆಂಡ್ಸ್, ನಿಮ್ಮದೇ ಏನಾದರೂ ಚೇಂಜಸ್ ಮಾಡ್ಕೊಂಡಿದ್ರೆ ಸೆಲ್ಫ್ ಅಂತ ಕ್ಲಿಕ್ ಮಾಡಿಕೊಂಡು ನೀವು ಚೇಂಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿವಾಗ ಬೇರೆಯವ್ರದ್ದು ಚೇಂಜ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನಿಲ್ಲಿ ಅದರ್ ಎಲೆಕ್ಟ್ರಲ್ ಅಂತ ತೊಗೊತಾ ಇದ್ದೀನಿ. ಇವಾಗ ಎಪಿಕ್ ನಂಬರ್ ಅಂದರೆ ವೋಟರ್ I D ನಂಬರ್ನ ಹಾಕೋಬೇಕು ಫ್ರೆಂಡ್ಸ್. ಇಲ್ಲಿ ಹಾಕ್ಕೊಂಡು ಸಬ್ಮಿಟ್ ಅಂತ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಫ್ರೆಂಡ್ಸ್ ಇಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಪಾರ್ಟ್ ನಂಬರು ಮತ್ತು ಸೀರಿಯಲ್ ನಂಬರು ಮತ್ತು ಮತ್ತು ನಿಮ್ಮ ಹೆಸರು ಮತ್ತು ನಿಮ್ಮ ಶೋರೂಮ್ ಹಳೇದು ಹೇಗಿದೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಚೆಕ್ ಮಾಡಿಕೊಂಡು ಸರಿಯಾಗಿದ್ದರೆ ನೀವು ಓಕೆ ಅಂತ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಓಕೆ ಅಂತ ಕೊಟ್ಟ ತಕ್ಷಣ ನಿಮಗೆ ಅಪ್ಲಿಕೇಶನ್ ಫಾರ್ ಅಂತ ಕೇಳ್ತಾ ಇದೆ. ಅಂದರೆ ನೀವು ಶಿಫ್ಟಿಂಗ್ ಆರ್ ರೆಸಿಡೆನ್ಸ್ ಅಂತಂದರೆ ನೀವೇನಾದರೂ ಬೇರೆ ಊರಲ್ಲಿ ಸೆಟ್ಲ್ ಆಗಿದ್ದರೆ ಬೇರೆ ಊರಿನ ಕಾನ್ಸ್ಟಿಟ್ಯೂಷನ್ನ ಚೇಂಜ್ ಮಾಡ್ಕೋಬೇಕಾಗಿದ್ದರೆ ನೀವು ಇಲ್ಲಿ ಶಿಫ್ಟಿಂಗ್ ಅಂತ ಕೊಡಬೇಕಾಗುತ್ತೆ ಫ್ರೆಂಡ್ಸ್ ಇಲ್ಲಿ ಕರಪ್ಷನ್ಗೆ. ಇಲ್ಲ ಅಂದರೆ ನೀವು ಬರೇ ಏನಾದರೂ ಹೆಸರು ಅಥವಾ ಅಡ್ರೆಸ್ಸು ಚೇಂಜ್ ಮಾಡ್ಕೊಳೋ ಹಾಗಿದ್ದರೆ ಅದೇ ಊರಲ್ಲಿ ಇದ್ರಪ್ಪ ಅಂತಂದರೆ ನೀವೇನಾದರೂ ಹೆಸರು ಮತ್ತು ಅಡ್ರೆಸ್ ಚೇಂಜ್ ಮಾಡ್ಕೊಳೋ ಹಾಗಿದ್ದರೆ ಇದನ್ನ correction for entires in existing enrol roll ಅಂತದೆ, ಇದನ್ನ ಕ್ಲಿಕ್ ಮಾಡ್ಕೋಬೇಕು. ಮತ್ತು issue of replacement EPIC without correction ಅಂದರೆ ನಿಮ್ಮದು ಹಳೆ ವೋಟರ್ I D ಇತ್ತಪ್ಪ ಅಂತಂದರೆ ನೀವು ಹೊಸ ವೋಟರ್ I ಡಿಗೆ ಕನ ಇದು ಮಾಡಬೇಕಾಗಿತ್ತು ಅಂದರೆ ಏನು ಕರೆಕ್ಷನ್ ಮಾಡಲಿಲ್ಲ ಹಾಗೆ ನೀವು ಆರ್ಡರ್ ಮಾಡಬೇಕಾಗಿತ್ತು ಅಂತಂದರೆ ಇದನ್ನ ಕ್ಲಿಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಇಲ್ಲಿ ಕೆಳಗಡೆ ನೋಡಿ ಫ್ರೆಂಡ್ಸ್, ಇಲ್ಲಿ request for making an person with disability ಅಂದರೆ ವೋಟರ್ I D ಇದ್ದು ಮತ್ತು ಏನಾದರೂ ಡಿಸಬಿಲಿಟಿ ಇದ್ದರೆ ಇದನ್ನ ಕ್ಲಿಕ್ ಮಾಡಿಕೊಂಡು ನೀವು ಇದನ್ನು ಓಕೆ ಅಂತ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ನಾನಿವಾಗ second one corruption for corruption of entires in existing enrol ಅಂತಂದಿದೆ ನೋಡಿ ಫ್ರೆಂಡ್ಸ್, ಇದನ್ನ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಓಕೆ ಅಂತ ಕೊಡ್ತಾ ಇದ್ದೀನಿ. ಇವಾಗ ಓಕೆ ಅಂತ ಕೊಟ್ಟ ತಕ್ಷಣ ಫಾರ್ಮ್ ನಂಬರ್ ಏಯ್ಟ್ ಫಿಲ್ಲಿಂಗಿಗೆ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಸ್ಟೇಟು ಮತ್ತು ಡಿಸ್ಟಿಕ್ಕು ಆಟೋಮೆಟಿಕ್ಕಾಗಿ ತೊಗೊಂಡ್ಬಿಡುತ್ತೆ ಫ್ರೆಂಡ್ಸ್. ಇಲ್ಲಿ ಇವಾಗ ನಾನು ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಿಮ್ಮ ಹಳೆ ನೇಮು ವೋಟರ್ I ಡಿಲಿ ಹೇಗಿದೆ ಅದೇ ಥರ ಬಂದಿರುತ್ತೆ. ಇಲ್ಲಿ ಎಪಿಕ್ ನಂಬರ್ ಬಂದಿರುತ್ತೆ. ಇಲ್ಲಿ ಇವಾಗ ಇಲ್ಲಿ ಆಧಾರ್ ಡೀಟೇಲ್ಸ್ ಅಂತ ಕೇಳುತ್ತೆ. ಇಲ್ಲಿ ಆಧಾರ್ ನಂಬರ್ ಹಾಕಬೇಕು ಫ್ರೆಂಡ್ಸ್. ಇಲ್ಲಿ ಆಧಾರ್ ಡೀಟೇಲ್ಸ್ ಹಾಕಿದ ತಕ್ಷಣ ಇಲ್ಲಿ ಮೊಬೈಲ್ ನಂಬರ್ ಅಂತ ಕೇಳುತ್ತೆ. ಇಲ್ಲಿ ಸೆಲ್ಫ್ ಅಂತ ಹಾಕಿಬಿಟ್ಟು ಅವ್ರದ್ದು ಮೊಬೈಲ್ ನಂಬರ್ ಹಾಕಬೇಕು ಫ್ರೆಂಡ್ಸ್. ಇಲ್ಲಿ ಮೊಬೈಲ್ ನಂಬರ್ ಹಾಕಿದ ತಕ್ಷಣ ಫ್ರೆಂಡ್ಸ್ ಇಲ್ಲಿ ನಾನು ಅವಾಗ ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಅಥವಾ ನಿಮ್ಮ ಇಮೇಲ್ I D ಇದ್ದರೆ ನೀವು ಇಮೇಲ್ I D self ಅಂತ ಕ್ಲಿಕ್ ಮಾಡಿಕೊಂಡು ನೀವು ಇಮೇಲ್ I ಡಿನ ಹಾಕೋಬೋದು ಫ್ರೆಂಡ್ಸ್. ಇಲ್ಲಿ ನಾನಿವಾಗ ಇಮೇಲ್ I D ಹಾಕ್ತಿಲ್ಲ, ನಾನಿವಾಗ ನೆಕ್ಸ್ಟ್ ಅಂತ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ correction entires in exi existing enrol ಅಂತ ಟಿಕ್ ಆಗಿದೆ ಫ್ರೆಂಡ್ಸ್. ಇಲ್ಲಿ application for correction entires in existing enrol ಅಂತ ಕೇಳ್ತಾ ಇದೆ.
ಇಲ್ಲಿ ನಾನು ಫಸ್ಟ್ಗೆ ನೇಮ್ ಚೇಂಜ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಆಧಾರ್ ಕಾರ್ಡ್ ಥರನೇ ನೇಮ್ ಚೇಂಜ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಇವ್ರದ್ದು ಜನ್ ಜೆಂಡರ್ ಕರೆಕ್ಟ್ ಆಗಿದೆ, ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿದೆ, ರಿಲೇಷನ್ ಟೈಪ್ ರಿಲೇಟಿವ್ ನೇಮ್ನ ಚೇಂಜ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ರಿಲೇಷನ್ ಟೈಪು ಕರೆಕ್ಟ್ ಇದೆ ಫ್ರೆಂಡ್ಸ್. ಇಲ್ಲಿ ರಿಲೇಟಿವ್ ನೇಮ್ ಚೇಂಜ್ ಇದೆ ಫ್ರೆಂಡ್ಸ್, ಹಾಗಾಗಿ ಕರೆಕ್ಷನ್ ಮಾಡಬೇಕು. ರಿಲೇಟಿವ್ ನೇಮ್ನ ಸೆಲೆಕ್ಟ್ ಮಾಡ್ಕೊತೀನಿ. ಮತ್ತು ಅಡ್ರೆಸ್ನ ಚೇಂಜ್ ಮಾಡಬೇಕು ಫ್ರೆಂಡ್ಸ್ ಇಲ್ಲಿ, ಮತ್ತು ಫೋಟೋನ ಚೇಂಜ್ ಮಾಡಬೇಕು ಫ್ರೆಂಡ್ಸ್. ಹಾಗಾಗಿ ನಾವಿನ್ನು ನಾಲ್ಕನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ನಾಲ್ಕು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೀವು ಐದನೇದನ್ನು ಸೆಲೆಕ್ಟ್ ಮಾಡ್ಕೊಳಕ್ಕೆ ಬರಲ್ಲ ಫ್ರೆಂಡ್ಸ್. ಬರೀ ಫೋರ್ ಒನ್ ಟೈಮ್ನಲ್ಲಿ ಫೋರ್ ಮಾತ್ರ ಕರೆಕ್ಷನ್ ಮಾಡ್ಕೋಬೋದು ಫ್ರೆಂಡ್ಸ್ ನೀವು ಇಲ್ಲಿ. ಹಾಗಾಗಿ ಇದು ಫೋರ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕರೆಕ್ಷನ್ ಮಾಡ್ಕೊಳಕ್ಕೆ ಫಸ್ಟ್ ನೇಮು ಸೆಕೆಂಡ್ ನೇಮು ಅಂತ ಕೇಳ್ತಾ ಇದೆ, ಇಲ್ಲಿ ಶ್ಯೂರ್ ನೇಮ್ ಅಂತ ಕೇಳ್ತಾ ಇದೆ, ಮತ್ತು ಇಲ್ಲಿ ರಿಲೇಟಿವ್ ನೇಮ್ ಕೇಳ್ತಾ ಇದೆ, ಮತ್ತು ಇಲ್ಲಿ ಕನ್ನಡದಲ್ಲಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಕನ್ನಡದಲ್ಲಿ ಇಲ್ಲಿ ಕೀಬೋರ್ಡ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಆ ಕೀಬೋರ್ಡ್ ಥ್ರೂ ನೀವು ಚೇಂಜಸ್ ಮಾಡ್ಕೋಬೋದು ಫ್ರೆಂಡ್ಸ್. ಆಮೇಲೆ ಇಲ್ಲಿ ರಿಲೇಟಿವ್ ಶ್ಯೂರ್ ನೇಮ್ ಅಂತ ಕೇಳ್ತಾ ಇದೆ, ಶ್ಯೂರ್ ನೇಮ್ ಇದ್ದರೆ ಹಾಕೋಬೋದು ಫ್ರೆಂಡ್ಸ್ ನೀವು ಇಲ್ಲಿ. ಇಲ್ಲಿ ಹೌಸ್ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ನಂಬರ್ ಅಂತ ಇದೆ, ಇಲ್ಲಿ ಹಾಕೋಬೋದು ಫ್ರೆಂಡ್ಸ್ ನೀವು. ಮತ್ತು ಸ್ಟ್ರೀಟ್, ಏರಿಯಾ, ಲೊಕಲಿಟಿ, ಮೊಹಲ್ಲಾ, ರೋಡ್ ಅಂತ ಕೇಳ್ತಾ ಇದೆ. ಇದನ್ನ ಏನೋ ನಿಮ್ಮ ನಿಮ್ದು ಹೇಗಿದೆ ಚೇಂಜಸ್ ಮಾಡ್ಕೋಬೇಕು, ನೀವೇನು ಚೇಂಜಸ್ ಮಾಡ್ಕೋಬೇಕು ಅದನ್ನ ಇಲ್ಲೇ ಚೇಂಜಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇಲ್ಲಿ. ಮತ್ತು ಇದು ಕನ್ನಡದಲ್ಲಿ ಕೂಡ ಚೇಂಜಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಕೀಬೋರ್ಡ್ ಇರುತ್ತೆ, ಕೀಬೋರ್ಡ್ ಥ್ರೂ ನೀವು ಚೇಂಜಸ್ ಮಾಡ್ಕೋಬೋದು ಫ್ರೆಂಡ್ಸ್ ಇಲ್ಲಿ. ಆಮೇಲೆ ನಿಮ್ಮ ಟೌನು ಮತ್ತು ಪೋಸ್ಟ್ ಆಫೀಸು ಮತ್ತು ಪಿನ್ ಕೋಡು, ಆಮೇಲೆ ತಹಶೀಲು, ತಾಲೂಕು ಅಂತ ಕೇಳ್ತಾ ಇದೆ, ಇಲ್ಲಿ ಹಾಕೋಬೇಕು ಫ್ರೆಂಡ್ಸ್. ಮತ್ತು ಇಲ್ಲಿ ಇಲ್ಲಿ ಕರ್ನಾಟಕ ಅಂತ ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ, ಮತ್ತು ನಿಮ್ಮ ಡಿಸ್ಟಿಕ್ನು ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಕೆಳಗಡೆ ಚೂಸ್ your photo ಅಂತ ಹೇಳುತ್ತೆ ಫ್ರೆಂಡ್ಸ್. ಇಲ್ಲಿ ಆ ಫೋಟೋನ ಚೂಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್ ಇಲ್ಲಿ. ಮತ್ತು ನಿಮ್ಮ ಚೇಂಜ್ ನೇಮ್ ಚೇಂಜ್ ಮಾಡೋಕ್ಕೆ, ಆಮೇಲೆ ರಿಲೇಷನ್ ನೇಮ್ ಚೇಂಜ್ ಮಾಡೋಕ್ಕೆ, ಮತ್ತು ಅಡ್ರೆಸ್ ಚೇಂಜ್ ಮಾಡೋಕ್ಕೆ ಏನಾದರೂ ಪ್ರೂಫ್ ಕೇಳ್ತಾ ಇದೆ ಫ್ರೆಂಡ್ಸ್. ಇಲ್ಲಿ ಪ್ರೂಫ್ನ ನಾನು ಆಧಾರ್ ಕಾರ್ಡನ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇನ್ನು ಆಧಾರ್ ಕಾರ್ಡನ್ನ ಡೌನ್ಲೋಡ್ ಮಾಡಿ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ನೋಡಿ, ಮ್ಯಾಕ್ಸಿಮಮ್ ಟೂ ಎಮ್ ಬಿಗಿಂತ ಜಾಸ್ತಿ ಇರಬಾರ್ದು ಫ್ರೆಂಡ್ಸ್. ಇದು ಜೆ ಪಿ ಜಿ ಆಗಲಿ ಮತ್ತು ಪಿ ಎನ್ ಜಿ ಆಗಲಿ ಅಥವಾ ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕು ಇದನ್ನು ನಿಮ್ಮ ಫೈಲು. ನೋಡಿ ಫ್ರೆಂಡ್ಸ್, ನಾನು ಇವಾಗೆಲ್ಲ ಹಾಕ್ಕೊತೀನಿ ಫ್ರೆಂಡ್ಸ್ ಇದನ್ನ. ಫ್ರೆಂಡ್ಸ್ ಇವಾಗ ನಾನು ಎಲ್ಲ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಹಾಕೊಂಡ ತಕ್ಷಣ ಇಲ್ಲಿ ಕೆಳಗಡೆ ಫ್ರೆಂಡ್ಸ್ ಇಲ್ಲಿ your photograph ಅಂತಿದೆ, ಇದನ್ನ ಚೂಸ್ ಫೈಲ್ ಮಾಡ್ತಾಯಿದ್ದೀನಿ ಇವಾಗ ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಇವಾಗ ಫೋಟೋ ಚೂಸ್ ಮಾಡ್ತಾಯಿದ್ದೀನಿ. ಚೂಸ್ ಮಾಡಿಕೊಂಡು ಈ ಥರ ನೀವು ಝೂಮ್ ಔಟ್ ಝೂಮ್ ಇನ್ ಮಾಡ್ಕೋಬೋದು ಫ್ರೆಂಡ್ಸ್ ಇದನ್ನ. ನಾನಿವಾಗ ಸೇವ್ ಅಂತ ಕೊಡ್ತಾಯಿದ್ದೀನಿ ಇದನ್ನು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಆಗಿ ನೇಮ್ ಚೇಂಜಸ್ಸಿಗೆ ಮತ್ತು ರಿಲೇಟಿ ರಿಲೇಷನ್ ನೇಮ್ ಚೇಂಜಿಗೆ ಮತ್ತು ಅಡ್ರೆಸ್ಗೆ ನಾನು ಮೂರೂ ಆಧಾರ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇವಾಗ ಆಧಾರ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನಾನು ಆಧಾರ್ ಕಾರ್ಡ್ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಆಧಾರ್ ಕಾರ್ಡ್ನ ಅಪ್ಲೋಡ್ ಮಾಡಿಬಿಟ್ಟು ನಾನಿವಾಗ ನೆಕ್ಸ್ಟ್ ಅಂತ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಪ್ಲೇಸ್ ಕೇಳುತ್ತೆ, ಪ್ಲೇಸ್ ಹಾಕಿಬಿಟ್ಟು ನೆಕ್ಸ್ಟ್ ಅಂತ ಕೊಡಬೇಕು.
ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾ ಹಾಕಿಬಿಟ್ಟು ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್ ಅಂತ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ಪ್ರಿವ್ಯೂ ಅಂತ ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ನಿಮ್ಮ application form number eight open ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಎಲ್ಲ ನಿಮ್ಮದು ಕರೆಕ್ಟಾಗಿ ಬಂದಿದೆ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಚೆಕ್ ಮಾಡಿಕೊಂಡು ಮತ್ತೆ ಸಬ್ಮಿಟ್ ಅಂತ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಏನಾದರೂ ತಪ್ಪಾಗಿತ್ತು ಅಂದರೆ ಇಲ್ಲಿ ಕೀಪ್ ಎಡಿಟಿಂಗ್ ಅಂತ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ಕರೆಕ್ಟಾಗಿತ್ತು ಅಂದರೆ ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು ಫ್ರೆಂಡ್ಸ್. ಸಬ್ಮಿಟ್ ಅಂತ ಕೊಟ್ಟ ತಕ್ಷಣ ಇಲ್ಲಿ are you want to sure you submit this form ಅಂತ ಕೇಳ್ತಾ ಫ್ರೆಂಡ್ಸ್. ಇಲ್ಲಿ ಎಸ್ ಅಂತ ಕೊಡ್ತೀನಿ. ಎಸ್ ಅಂತ ಕೊಟ್ಟ ತಕ್ಷಣ ಅಕ್ನಾಲಜ್ಮೆಂಟ್ ನಂಬರ್ ಜನ್ರೇಟ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ your application has been submitted successfully ಅಂತ ತೋರಿಸ್ತದೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನಿಮ್ಮ ರೆಫರೆನ್ಸ್ ನಂಬರ್ ಬಂದಿರುತ್ತೆ, ಇದನ್ನ ಕಾಪಿ ಮಾಡಿ ಇಟ್ಕೋಬೇಕು ಫ್ರೆಂಡ್ಸ್ ನೀವು. ಅಥವಾ ಇಲ್ಲಿ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಅಂತ ಇದೆ ನೋಡಿ ಫ್ರೆಂಡ್ಸ್, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಡೌನ್ಲೋಡ್ ಆಗುತ್ತೆ ಅದು. ನೋಡಿ ಫ್ರೆಂಡ್ಸ್, ಇದು ಅಕ್ನಾಲಜ್ಮೆಂಟ್ ನಮ್ ಎಲ್ಲ ಡೌನ್ಲೋಡ್ ಆಗುತ್ತೆ. ಇದು ಡೌನ್ಲೋಡ್ ಆದ ತಕ್ಷಣ ನೀವು ಇಲ್ಲಿ ಇದನ್ನ ನಂಬರ್ನ ಕಾಪಿ ಮಾಡಿಕೊಂಡು ಮತ್ತೆ ನೀವು ಇಲ್ಲಿ ಡ್ಯಾಶ್ಬೋರ್ಡಿಗೆ ಬಂದುಬಿಟ್ಟು ಡ್ಯಾಶ್ಬೋರ್ಡಿಗೆ ಬಂದು ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇದನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ರೆಫರೆನ್ಸ್ ನಂಬರ್ನ ಇಲ್ಲಿ ಪೇಸ್ಟ್ ಮಾಡಬೇಕು ಫ್ರೆಂಡ್ಸ್. ಇಲ್ಲಿ ಪೇಸ್ಟ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಸಬ್ಮಿಷ ಸಬ್ಮಿಟೆಡ್ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೋದು ಫ್ರೆಂಡ್ಸ್ ನೀವು. ಇಲ್ಲಿ ಸಬ್ಮಿಟೆಡ್ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಸ್ವಲ್ಪ ದಿನಗಳ ನಂತರ ಮತ್ತೆ ನಿಮ್ಮ ವೋಟರ್ I ಡಿನೂ ಕರಪ್ಷನ್ ಆಗಿದ್ದು ಕರಪ್ಟೆಡ್ ಅಂತ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಆವಾಗ ನೀವು ಇಲ್ಲೇ ಬಂದು ಮತ್ತೆ ಲಾಗಿನ್ ಆಗಿಬಿಟ್ಟು ಮತ್ತೆ ನೀವು ಡೌನ್ಲೋಡ್ ಮಾಡ್ಕೋಬೋದು ಫ್ರೆಂಡ್ಸ್ ಇದನ್ನ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತು ವೋಟರ್ I ಡಿನ ಹೇಗೆ ಕರಪ್ಷನ್ ಮಾಡ್ಕೋಬೇಕು ಅಂತಂದು. ಪ್ಲೀಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Okay, bye friends.